ಅವ್ವ, ನನಗಂತೂ ಭಾರಿ ಖುಷಿ ಆಯ್ತದೆ ಕಣವ. ಅತ್ತೆ ಮನೇಲಿ ಎಷ್ಟು ಚೆನ್ನಾಗಿ ನೋಡ್ಕೋತಾರೆ ಗೊತ್ತಾ? ಯಾವಾಗಲೂ ಖುಷಿಯಿಂದ ಇರ್ತೀನಿ, ಅಷ್ಟು ಚೆನ್ನಾಗಿ ನೋಡ್ಕೋತಾರೆ ಕಣವ. ಅತ್ತೆ ಮಾವ ರೋಜಕ್ಕ ಎಲ್ಲರೂ ಎಷ್ಟು ಒಳ್ಳೆಯವ್ರು ಗೊತ್ತಾ? ತುಂಬ ಚೆನ್ನಾಗಿ ನೋಡ್ಕೋತಾರೆ. ಅವ್ವ, ನೀನಿದ್ದೀವ್ರು ಇನ್ನೂ ಚೆನ್ನಾಗಿರ್ತಿತ್ತು. ಏನು ಮಾಡೋದು, ಹೋಗ್ಲಿ ಬಿಡು. ನಾನಂತೂ ಇವತ್ತು ತುಂಬ ಖುಷಿಯಾಗಿದ್ದೀನಿ. ಭಾವಗಳ ಬೀಸಣಿಗೆ ಬೀಸೋ ಮಾಯಾವಿ ನೀನು, ನಿನ್ನು ಸೀರ ಧ್ಯಾನಿಸುವ ತೀರಾ ಸಾಮಾನ್ಯ ನಾನು. ಆಕಾಶದಲ್ಲಿ ನೀ ದೀಪವಾದೆ, ಇರುಳಾಗಿ ನಾನು ನಿನಗಾಗಿ ಕಾದೆ. ಈ ಮೌನಕ್ಕೀಗ ಮಾಧುರ್ಯವಾದೆ, ಹೊರತಾಗಿ ನಿನ್ನ ನಾ ಖಾಲಿಯಾದೆ. ಸಿಹಿ ಕಹಿ ಏನಾದರೂ ಪ್ರತಿ ಕ್ಷಣ ಜೊತೆಯಾಗಿರು, ಇನ್ನೂ ಬೇಕಾಗಿದೆ ಒಲವು, ಇನ್ನೂ ಬೇಕಾಗಿದೆ. ಸೋತು ನಿನ್ನ ಮೌನ ತಂಗಾಳೀನು ಹಾಡಾಗಿದೆ. ಏನವ ಹಾಡು ಹೇಳ್ತಿದಿ? <laughs> ಬನ್ನಿ ಅತ್ತೆ, ನಂಗೆ ಹಾಡು ಹೇಳೋದಂದ್ರೆ ತುಂಬ ಇಷ್ಟ ಕಣತೆ. ಹ್ಞೂ, ನಾನು ನೋಡೀನಿ, ಅಡುಗೆ ಮಾಡುವಾಗ ಬೆಳಗುವಾಗ ಮನೆ ಕೆಲಸ ಎಲ್ಲ ಏನು ಮಾಡ್ತಾಯಿದ್ರುವೆ ಹಾಡು ಹೇಳ್ಕ ಹೇಳ್ಕ ಮಾಡ್ತೀಯಲ್ಲ, ಚೆನ್ನಾಗಿ ಹಾಡು ಹೇಳ್ತಿದ್ದಿ. <laughs> ಅತ್ತೆ ಅದಿರ್ಲಿ, ನನಗೋಸ್ಕರ ಯಾಕತ್ತೆ ಇಷ್ಟೊಂದೆಲ್ಲ ಖರ್ಚು ಮಾಡಿದ್ರಿ? ನಾನು ಹುಟ್ಟಿದಬ್ಬನ ಯಾವತ್ತೂ ರೀತಿ ಆಚರಿಸ್ಕೊಂಡಿರ್ಲಿಲ್ಲ ಅತ್ತೆ, ಇದೇ ಫಸ್ಟು. ಇಷ್ಟು ದಿನ ನಮ್ಮವ್ವ ಬಟ್ಟೆ ಗಿಟ್ಟೆ ತಗೋಂತ ಕಾಸು ಕೊಡ್ತಿದ್ಲು. ಮನೇಲೂ ಏನಾದರೂ ಕೇಸರಿ ಬಾತ್ ಕೀಸರಿ ಬಾತ್ ಮಾಡುವಂತಿಲ್ಲ ಅಷ್ಟೇ. ಇನ್ನು ಮಾಮೂಲಿ ದೇವಸ್ಥಾನಕ್ಕೆ ಹೋಗಿ ಬರ್ತಿದ್ದೆ. ಕೇಕು ಅಂತ ನಾನು ಯಾವತ್ತೂ ಕಟ್ ಮಾಡಿದ್ದಿಲ್ಲ ಅತ್ತೆ, ಇದೇ ಫಸ್ಟು. ಇರ್ಲಿ ಬಿಡವ, ನೀನು ಖುಷಿಯಾಗಲಿ ಅಂತ ಮಾಡಿತ್ತು. ಅದು ಅಲ್ಲದೆ ನಾನು ಬರೋಷ್ಟರಲ್ಲಿ ಅಷ್ಟೆಲ್ಲ ಬಲೂನಲ್ಲೆಲ್ಲ ಡೆಕೋರೇಷನ್ ಮಾಡಿದ್ದೀರಾ, ಅದಕ್ಕೆಲ್ಲ ಹೊಸಿ ದುಡ್ಡು ಖರ್ಚಾದದ? ಅಯ್ಯ ಆ ಪಾಟಿ ಆದದು, ನೀನು ಅದ್ರ ಬಗ್ಗೆ ಎಲ್ಲ ಯೋಚನೆ ಮಾಡಬೇಡ, ಸುಮ್ಮನಿರ್ತಾಯಿ. ಹಂಗಲ್ಲ ಅತ್ತೆ, ನನಗೊಂಥರ ಬೇಜಾರು. ನನ್ನಿಂದ ಏನೂ ಇಲ್ಲ ನಿಮಗೆ, ಸುಮ್ಮನೆ ಉಣ್ಕೊಂಡು ತಿನ್ಕೊಂಡು ಇಷ್ಟೊಂದು ಖರ್ಚು, ಅದಕ್ಕೆ ನಮ್ಮ ಊರಿಗೆ ಹೋಯ್ತೀನಿ ಅಂದಿತ್ತು ನಾನು. ಈಗ ನೋಡಿ ಅಷ್ಟೆಲ್ಲ ಮಾಡಿ ಸಿಕ್ಕಿಲ್ಲ ಅಂತ ಚಿಕನ್ ತಂದು ಬಿರಿಯಾನಿನೂ ನೀವೇ ಮಾಡಿದ್ರಿ. ಯಾಕತೆ ತಬ್ಲಿ ಮೇಲೆ ಅಷ್ಟೊಂದು ಪ್ರೀತಿ ನಿಮಗೆ? ಯಾಕೆ ತಬ್ಲಿ ಅಂದು ನಾವೆಲ್ಲ ಇಲ್ವಾ? ಹಿಂಗೆಲ್ಲ ಮಾತಾಡ್ಬೇಡ ಬಿಡು. ಒಟ್ನಲ್ಲಿ ನಿನಗೆ ಖುಷಿ ಆಯ್ತು ತಾನೇ? ಖುಷಿ ಅಂತ ಕೇಳ್ತಿರಲ್ಲ ಅತ್ತೆ, ಜಾಸ್ತಿ ಖುಷಿ ಆಯ್ತು. ಹೇಳಿಲ್ವಾ ನನ್ನ ಬರ್ತಡೇ ಥರ ಯಾವತ್ತೂ ಆಚರಿಸ್ಕೊಂಡಿಲ್ಲ ಅಂತ? ಇದೇ ಫಸ್ಟ್ ನಾನು ಕೇಕ್ ಕಟ್ ಮಾಡಿತ್ತು. ಹೆಂಗೋ ನೀನು ಖುಷಿ ಅದಲ್ಲ ಬಿಡು. ಅದು ಸರಿ, ಯಾಕತ್ತೆ ನಿಮ್ಮ ಮಗ ಯಾವಾಗಲೂ ಸಪ್ಕಿರ್ತಾರೆ, ರೂಮ್ ಬಿಟ್ಟು ಆಚೆಗೆ ಬರಲ್ಲ? ಅದೇ ಕಣವ ನನಗೂ ಗೊತ್ತಾಯ್ತಲ್ಲ, ಮನೆ ಊರಿಗೆ ಅಂತಾನೆ ಬತ್ತಿತ್ತಿಲ್ಲ, ಎಷ್ಟು ಕರೆದ್ರು ಬತ್ತಿತ್ತಿಲ್ಲ. ಈಗ ನೋಡಿದ್ರೆ ಕೆಲ್ಸಕ್ಕೂ ಹೋಗ್ದಂಗೆ ಒಂದು ವಾರ ರಜಾ ಅನ್ಕೊ ಬಂದಾನೆ. ರೂಮ್ ಬಿಟ್ಟು ಅಲ್ಲಾಡಕ್ಕಿಲ್ಲ. ಏನಾರು ಹೇಳಕ್ ಹೋದೆ ಕೇಳಕ್ ಹೋದ್ರೆ ನನ್ನ ಮೇಲೆ ರೇಗಾಡ್ತಾನೆ, ಏನು ಅಂತಾನೆ ಗೊತ್ತಾಯ್ತಲ್ಲ. ಇವಾಗ ಮಾತ್ರ ನಾನೇನು ಯಾವಾಗಲೂ ಹಿಂಗೆ ಏನೋ ಅನ್ಕೊಂಡೆ. ಅಲ್ಲಿ ದೇವಸ್ಥಾನಕ್ಕೆ ಹೋಗಿದ್ವಲ್ಲ, ದೇವಸ್ಥಾನ ಒಳಗಡೆನೂ ಬರ್ಲಿಲ್ಲ, ದೇವ್ರ ಕೈ ಮುಗಿಲ್ಲ, ಕುಂಕುಮ ತಗೊಳ್ಳಿ ಅಂದ್ರೆ ತಗೊಳ್ಳಿಲ್ಲ. ವಾ, ಏನಾರು ಕೇಳಕ್ ಹೋದ್ರೆ ಯಾಕೆ ಏನು ಅಂತ ರೇಗಾಡ್ತಾನೆ. ಅದಕ್ಕೆ ನಾನು ಸುಮ್ಮನೆ ಆಗಿವ್ನಿ. ಆಮೇಲೆ ಆಮೇಲೆ ಅದು ಯಾರೋ ಒಸ್ಸಿ ಫೋನ್ ಮಾಡ್ತಿರ್ಲಿಲ್ಲ. ಫೋನ್ ಮಾಡ್ತಿದ್ರಾ? ಹ್ಞೂ, ತುಂಬ ಸಲ ಫೋನ್ ಮಾಡ್ತಿದ್ರು, ಅದು ಯಾರು ಅಂತ ಗೊತ್ತಿಲ್ಲ. ನಿಮ್ಮ ಮಗ ಕಟ್ ಮಾಡಿ ಕಟ್ ಮಾಡಿ ಇರ್ತಿದ್ರು, ಆದರೂ ಅಷ್ಟೊಂದು ಸಲ ಫೋನ್ ಬರ್ತಿತ್ತು. ಕೊನೆಗೆ ಸ್ವಿಚ್ ಆಫ್ ಮಾಡಿಬಿಟ್ರು ಅನ್ಸುತ್ತೆ. ವಾ, ಯಾರು ಮಾಡ್ತಿರೋದು? ಅಯ್ಯೋ, ಕೆಲಸ ಮಾಡ್ತಾನಲ್ಲ, ಅವ್ರ ಕೆಲ್ಸಕ್ಕೆ ಬಾ ಬಾ ಅಂತ ಕರಿತಿದಾರೇನೋ. ಇವನು ಹೋಗಿಲ್ವಲ್ಲ, ಅದಕ್ಕೆ ಅದೇನೋ ಇರಬೇಕು. ಮಾತ್ರ ಕೋಪ ಮಾಡ್ಕೊಂಡು ಬೇಜಾರು ಮಾಡ್ಕೊಂಡು ಫೋನ್ ಕಟ್ ಮಾಡ್ತಿದ್ರು. ಏನಾದ್ರು ಕೇಳಿದ್ರೆ ತಾನೇ ಹೇಳೋಣ ಅವನು. ನಾನು ನೋಡ್ತೀನಿ ಇನ್ನೊಂದೆರಡು ದಿನ, ಅದೇನು ಅಂತ ಕೇಳ್ತೀನಿ ಬಿಡು.
ಸೀರೆ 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 ಬೇಕಮ್ಮ ಸೀರೆ.
ಸೀರೆ ಮಾಡ್ತಿದಾರಾ? ಅಣ್ಣ!
ಸೀರೆ ಬೇಕಮ್ಮ ಸೀರೆ ಸೀರೆ.
ಅಣ್ಣ, ಇಲ್ಲಿ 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 ಬನ್ನಿ ಇಲ್ಲಿ.
ಹಾಂ, ಬಂದೆ ಬಂದೆ.
ಬನ್ನಿ ತಗೊಂಡು. ಯಾಕತ್ತೆ ಕರಿತಿದ್ದೀರಿ? ಯಾರಿಗೆ ಸೀರೆ? ಬರ್ಲಿ ತಡಿಯವ. ಬಣ್ಣ ಬನ್ನಿ.
ಯಾವ ಥರ ಬೇಕಕ್ಕ ಸೀರೆ?
ಚೆನ್ನಾಗಿರೋದು ತೋರ್ಸೋಣ.
ನೋಡಿ ನೋಡಿ, ಯಾವ ಥರ ಬೇಕು ಎಲ್ಲ ಥರ ಅದೇ. ಫ್ಯಾನ್ಸಿ ಸೀರೆ ಬೇಕೋ, ಕಾಟನ್ ಸೀರೆ ಬೇಕೋ, ಬಾರ್ಡ್ರ್ ಸೀರೆ ಬೇಕೋ, ಯಾವ ಥರದ್ದು ಬೇಕು ಹೇಳಿ. ಎಲ್ಲ ಥರ ಸೀರೆನೂ ಅವೆ.
ತೋರ್ಸೋಣ ಚೆನ್ನಾಗಿರೋದು ನಮ್ಮ ಹುಡುಗಿಗೆ.
ನೋಡಿ ನೋಡಿ, ತೆಗೆದು ತೋರಿಸ್ತೀನಿ. ನೋಡ್ರಕ್ಕ, ಎಲ್ಲ ಥರ ಎಲ್ಲ ಕಲರು ಮಡ್ಗೀವ್ನಿ. ನಿಮ್ಗೆ ಯಾವ್ದು ಇಷ್ಟ ಆಯ್ತು ನೋಡಿ. ಈಗ ಬಂದಿರೋ ಹೊಸ ಡಿಸೈನು ಎಲ್ಲರೂ ಇಂಥವನ್ನೇ ಕೇಳ್ತಾರೆ. ಇಂಥ ಹೊಸಿ ಖಾಲಿ ಆಗ್ನಿಲ್ಲ. ನೋಡಿ, ಚೆನ್ನಾಗವೆ.
ಕವಿತಾ ನೋಡವ, ನೋಡು, ನಿನ್ಗೆ ಯಾವ್ದು ಇಷ್ಟ ಆಯ್ತದೆ ಅದ್ ತಕೋ. ಅಯ್ಯೋ ಅತ್ತೆ, ನನ್ಗ ಕನವ ನಿನ್ಗೆ ತಕೋ ಅಂದ. ಅಯ್ಯೋ ಬೇಡ ಬೇಡ ಅತ್ತೆ, ಅಯ್ಯೋ ನನ್ಗೆ ಯಾಕೆ ಸೀರೆ? ನನಗೆ ತಕೊಡಕ್ ಕರೆದ್ರಾ? ಬೇಡಿ ಬೇಡಿ, ನನ್ಗೆ ಯಾವ ಸೀರೆನೂ ಬೇಡಿ, ಸುಮ್ಮನಿರಿ ನೀವು. ಅಣ್ಣ ಬೇಡ ಕಣಣ್ಣ, ಯಾವ ಸೀರೆನೂ ತಕೊಂಡೋಗಿ, ಯಾವುದು ಬೇಡಕಂತೆ. ಏ ಯಾಕಂಗಂದಿ ಕವಿತಾ? ತಕೋ ಒಂದ್ ಸೀರೆಯ, ಉಡ್ತಾ ಬುಕ್ತಾ ಕೊಡ್ತಾನೆ ಅನ್ಕೋ, ತಕೋ ತಕೋ ಅಂದ. ಅಯ್ಯೋ ಬೇಡ ಅತ್ತೆ, ನನ್ಗೆ ಯಾಕೆ ಹೊಸ ಸೀರೆ? ಇಲ್ಲ ಬೇಡಿ.
ತಕೊಳ್ಳಿ ಮೇಡಮ್, ಯಾಕೆ ಬೇಡ ಅಂತೀರಿ? ಅವ್ರಷ್ಟು ಪ್ರೀತಿಯಿಂದ ಬರ್ತಡೇ ಗಿಫ್ಟ್ಗೆ ಸೀರೆ ತಕೊಡ್ತವ್ರೆ, ಬೇಡ ಅಂತೀರಲ್ಲ, ತೆಗಿಸ್ಕೊಳ್ಳಿ. ನೋಡಿ ಎಷ್ಟು ಚೆನ್ನಾಗವೆ ಸೀರೆ, ಎಷ್ಟೊಂದು ಥರ ಅವೆ. ನೀವು ಈ ಸೀರೆ ಎಲ್ಲ ನೋಡಿ.
ಅಯ್ಯೋ ಅಣ್ಣ ಬೇಡಿ. ಏ ಕವಿತಾ ತಕೋ ಅಂದ. ಯಾಕಂಗೆ ಏನು ಬೇಡ ಬೇಡ ಅಂದಿ ನೀನು? ತಕೋ ಅಂದ. ಬೇಡ ಅತ್ತೆ, ಯಾಕತ್ತೆ ಹಿಂಗೆ ಹಿಂಸೆ ಮಾಡ್ತೀರಾ? ಏನೇನು ಬರ್ತಡೇಗೆ ತಕೊಡ್ತಿರೋದು ಅನ್ಕೋ. ತಕವ, ಯಾಕೆ ಬೇಡ ಅಂದಿ? ನನಗೆ ಗೊತ್ತಿದ್ರೆ ಮೊದಲೇ ತಕೊಡುವೆ, ಬರ್ತಡೆ ಅಂತ ಗೊತ್ತಿತ್ತಿಲ್ವಲ್ಲ. ಈಗಾರು ತಕೋ ಹೋಗ್ಲಿ, ಪಾಪ ರೋಜನ್ ಸೀರೆ ಉಟ್ಕೋಗಿದಿ, ಹೊಸದು ಅಲ್ಲ ಏನಲ್ಲ, ತಕೋ ಅಂದ ಇರ್ಲಿ, ಯಾಕೆ ಬೇಡ ಅಂದಿ? ಹಂಗಲ್ಲ ಅತ್ತೆ, ಇವಾಗಲೇ ಅಷ್ಟೊಂದು ಖರ್ಚು ಮಾಡಿದ್ದೀರಾ, ಮತ್ತೆ ಸೀರೆ ಅಂದ್ರೆ ಹೆಂಗೆ? ಬೇಡ ಬೇಡಪ್ಪ, ನನ್ಗಂತೂ ಯಾವ ಸೀರೆನೂ ಬೇಡ, ಏನು ಬೇಡ.
ಯಾಕ್ರಿ ಮೇಡಮ್ ಹಂಗಂದಿರಿ?
ಏ ಸುಮ್ಮನೆ ಇರೋಣ, ನೀನು ಏನಣ್ಣ ಗೊತ್ತು, ಬೇಡಕಂತ ಹೋಗಿ.
ತಕೊಳ್ಳಿ, ಅವ್ರು ತಗೋ ತಗೊಂಡ್ರುವೆ ಅವ್ರ ತಾನೇ ದುಡ್ಡು ಕೊಡೋರು. ಯಾರು ನಿಮ್ಮ ತಾಯಿನವರು?
ಇಲ್ಲ ಕಣಣ್ಣ, ಸೊಸೆ, ಅಣ್ಣನ ಮಗಳು.
ಓ ಸರಿ ಸರಿ, ನಿಮ್ಮ ಅತ್ತೆಯವ್ರು ಕೊಡಿಸ್ತವ್ರೆ, ತಕೊಳ್ಳಿ ಮೇಡಮ್, ಯಾಕೆ ಬೇಡ ಅಂದಿರಿ?
ಇಲ್ಲ ಬೇಡಿ. ಅಯ್ಯೋ ಅಣ್ಣ, ಅವಳು ಆಡ್ತಾಳೆ, ಕೊಡಿ ಒಂದು ಚೆನ್ನಾಗಿರೋ ತೋರಿಸಿ. ತಕೋ ಕವಿತಾ, ಯಾಕವ ಬೇಡ ಅಂದ್ರೆ ನಂಗೆ ಬೇಜಾರಾಯ್ತದೆ. ಒಂದು ತಕೋ ಸಾಕು. ಏನು ನಾಲ್ಕೈದು ಸೀರೆ ಕೊಡಿಸ್ತಿದ್ದಾನ, ಒಂದು ತಕೋ ಸಾಕು. ಹಂಗಲ್ಲ ಅತ್ತೆ, ಸುಮ್ಮನೆ ದುಡ್ಡು ಯಾಕೆ ವೇಸ್ಟ್ ಮಾಡೋದು? ಏನು ವೇಸ್ಟು? ತಕೋ ಸುಮ್ಮನೆ ನೀನು, ನಂಗೆ ಬೇಜಾರು ಮಾಡಬೇಡ ಅತ್ತೆ. ತಕೋ ಈಗ ಸುಮ್ಮನೆ ನೀನು, ಬೇಡ ಅನ್ಬೇಡ, ತಕೋ. ತೋರ್ಸೋಣ ಚೆನ್ನಾಗಿರೋದು. ತಡಿ, ರೋಜನ್ನು ಕರಿತೀನಿ, ಅವಳೊಂದು ಸೀರೆ ತಕೊಳಂಗಿದ್ರೆ ತಕೊಳ್ಳಿ. ತಕೋ ನೀನೊಂದ.
ನೋಡಿ ಮೇಡಮ್, ಯಾವ್ದು ಬೇಕು ತಕೊಳ್ಳಿ. ಪ್ರೀತಿಯಿಂದ ಕೊಡಿಸುವಾಗ ಬೇಡ ಅನ್ಬಾರ್ದು, ಅವ್ರಿಗೆ ಬೇಜಾರಾಯ್ತದೆ. ಒಂದಿಲ್ಲ ಅಂದ್ರೆ ಎರಡನೇ ತಕೊಳ್ಳಿ.
ಹ್ಞೂ, ನೀವು ಹಿಂಗೆ ಮಾತಾಡ್ತಾ ಇದ್ರೆ ವ್ಯಾಪಾರ ಮಾಡೋಕ್ಕಾಗದಾ? ಕೊಡಿ, ಆ ರೆಡ್ ಸೀರೆ ಕೊಡಿ ಅದ.
ಹ್ಞೂ ಚೆನ್ನಾಗೈತೆ. ಏನಮ್ಮ ಕರ್ದಲ್ಲ? ಏ ಸೀರೆ ತಕೋ ಅಂದ ಅಂತ. ಅಯ್ಯ ನನ್ಗೇನು ಮಾಡಕ್ಕೆ, ಆ ಪಾಟಿ ಸೀರೆ ಬಿದ್ದವೆ ತಗೊಳ್ಳಿ ಅಕ್ಕ. ಅತ್ತೆ ನಾನು ಎಷ್ಟು ಬೇಡ ಬೇಡ ಅಂದ್ರು ನಾವು ತಗೋ ತಗೋ ಅಂತೈತೆ. ನಂಗೆ ಬೇಡ ಕಣವ, ತಕೋ ನೀನೊಂದ. ತಕವಾ, ತಕೊಟ್ಟನ್ ಕಾಸ. ಬೇಡ ಬೇಡ, ಅಯ್ಯೋ ಇರೋನೇ ಉಟ್ಕೊಳಕಾಯ್ತಲ್ಲ, ತಕೊಂಡ್ ತಕೊಂಡ್ ಯಾಕೆ ಮಾಡಿಕಂಡು? ಬೇಡ ಬೇಡ ತಕೊಡು ಕವಿತಿಂಗೆ ಇನ್ನೊಂದ. ಯಪ್ಪ ಬೇಡ ಬೇಡ, ಇದೊಂದೇ ಸಾಕು. ನೋಡಕೈ ತಕೊಂಡಿದ್ದೀನಿ, ಚೆನ್ನಾಗಿದೆ ರೆಡ್ ಕಲರು. ಹ್ಞೂ ಚೆನ್ನಾಗದೆ ಕಣ್ ತಕೋ. ಎಷ್ಟು ಚೆನ್ನಾಗದೆ, ನಿನಗೆ ಚೆನ್ನಾಗಿ ಮ್ಯಾಚ್ ಆಯ್ತದೆ. ಹ್ಞೂ ಸಖತ್ತಾಗದೆ ಬಿಡು ಸೀರೆ, ಚೆನ್ನಾಗಿದೆ, ಸೆಲೆಕ್ಟ್ ಮಾಡಿದ್ದಿ. ತಗೊಳ್ಳಿ ಅಕ್ಕ ನೀವೇ, ನಾನು ಬೇರೆ ತಗೋತೀನಿ ಬೇಕಾರೆ. ಬೇಡ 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 ಬೇಡ, ಇನ್ನೊಂದು ವರ್ಷ ಸೀರೆ ಅಂತಾನೆ ತಗೊಳಕಿಲ್ಲ ನಾನು. ಪಾಟಿ ಸೀರೆ ಬಿದ್ದವೆ, ಏನು ಮಾಡಕ್ ಸುಮ್ಮನೆ ತಕೋ ಮಗ ಇರ್ಲಿ. ಅಯ್ಯ ಸುಮ್ ಕೂತ್ಕವ, ಏನು ಮಾಡಕ್ಕೆ? ತಕೋ ಕವಿತಾ ನೀನೇ, ಇದು ಚೆನ್ನಾಗದೆ, ನಿಂಗೆ ಚೆನ್ನಾಗಿ ಕಾಣಿಸ್ತದೆ ತಕೋ ಇದ್ನೇ. ಓ ಕೆಂಪು ತಕೊಂಡಿದ್ಯಾ? ಅಯ್ಯೋ ಏನು ಮಾಡಕ್ಕೆ ಕೆಂಪುದು ಬೇರೆ ಕಲರ್ ತಗೊಳ್ಳುವವ. ಏ ಸುಮ್ಮನೆ ಚೆನ್ನಾಗದೆ, ಅವಳಿಗೆ ಯಾವ್ದು ಇಷ್ಟ ಆಯ್ತು ಅವಳಿಗೆ ತಗೊಳ್ಳಂತೆ. ಅತ್ತೆ ಚೆನ್ನಾಗಿಲ್ವಂಗಾರೆ ಇದು? ಚೆನ್ನಾಗದೆ ಕಂತ ತಕೋ ಕವಿತಾ, ನಿನ್ನಿಷ್ಟ ಕಣವ, ನನಗೆ ಗೊತ್ತದ. ನಿಂಗೆ ಇಷ್ಟ ಆದ್ರೆ ತಕೋ ಅದ್ನೇ. ಹ್ಞೂ ಇದೇ ಇರಲಿ ಬಿಡಿ. ಹ್ಞೂ ಸರಿ ಆಯಿತು, ಇನ್ನೊಂದು ತಕೋ. ಹ್ಞೂ ಹ್ಞೂ ಚೆನ್ನಾಗಿ ಹೇಳ್ತಿದ್ದೀರಿ, ಇದೊಂದೇ ಸಾಕು. ಹ್ಞೂ ಎಷ್ಟು ಹಣ ಇದು?
ಅದು 3000.
ಹಾಂ 3000ನಾ? ಬೇಡ ಬೇಡ, ಹಂಗಾರೆ ಈ ಸೀರೆನೇ ಬೇಡ, ಬ್ಯಾರೆದ್ ಕೊಡಿ. ಒಂದು 500 ರೂಪಾಯಿ ತೋರಿಸಿ ಸೀರೆ.
ಏ ತಕೊಳ್ಳಿ ಮೇಡಮ್, ಹೆಚ್ಚು ಕಮ್ಮಿ ಮಾಡಿಕೊಟ್ರಾಯ್ತು. ಆ ಸೀರೆ ತುಂಬ ಇಷ್ಟಪಟ್ಬಿಟ್ಟಿದ್ದೀರಲ್ಲ.
ಅಯ್ಯೋ ಪರವಾಗಿಲ್ಲ, ಒಂದು 500 ರೂಪಾಯಿ ತೋರಿಸಿ, ಅದರಲ್ಲೇ ಯಾವ್ದಾದ್ರು ಚೆನ್ನಾಗಿರೋ ತಗೋತೀನಿ. ಅಯ್ಯೋ ತಗೋ ಕವಿತಾ, ಇಟ್ಕೊಂಡಿದ್ಯಲ್ಲ. ಹ್ಞೂ ಬೇಡಕನ್ ಸುಮ್ಮನಿರಿ ಅತ್ತೆ, ಅಷ್ಟೊಂದು ದುಡ್ಡು ಕೊಟ್ಟು ಏನು ಮಾಡಕ್ಕೆ? ಏ ತಾಕೋ ನೀನು, ಅವ್ರು ಕೇಳ್ದಷ್ಟೇ ಕೊಡಕ್ಕದ, ಕಮ್ಮಿ ಮಾಡ್ಕತ್ತಾರ ಸಿಯ.
ತಕೊಳ್ಳಿ ತಕೊಳ್ಳಿ, ಹೆಚ್ಚು ಕಮ್ಮಿ ಮಾಡ್ಕೊಂಡ್ರಾಯ್ತು. ನೀವಂದು ತಕೊಳ್ಳಿ ಮೇಡಮ್.
ಬೇಡ ಕಣಣ್ಣ, ಒಂದಕ್ಕೆ ಆ ಪಾಟಿ ದುಡ್ಡು ಹೇಳ್ತಿದ್ದೀನಿ ನೀನು, ಅದನ್ನೇ ಕೊಡು ಸಾಕು, ಕಮ್ಮಿ ಮಾಡ್ಕೊಳ್ಳಿ ಸಿಯ.
ಆಯಿತು ಕೊಡಿ, ನಿಮ್ಗಿಲ್ದಿರದ ಒಂದು 100 ರೂಪಾಯಿ ಕಮ್ಮಿನೇ ಕೊಡಿ.
ಹ್ಞೂ ಹ್ಞೂ ಅದನ್ನೇ ಹಾಕ್ಬಿಟ್ಟು ಅದನ್ನೇ ಇಸ್ಕೊಬಿಡು. 1000 ರೂಪಾಯಿ ಕೊಡ್ತೀನಿ ನೋಡು.
ಏ ಏನಕ್ಕ, 3000 ರೂಪಾಯಿ ಸೇರಿ 1000 ರೂಪಾಯಿ ಕೇಳ್ತೀರಲ್ಲ.
ಯಾಕೆ ಇಂಥವೇನು ತಕೊಂಡಿಲ್ವ ನಾವು? ಕೊಡೋಣ, ಏನು ತಕೊಂಡಿಲ್ಲ ನಂಗೆ ಕೇಳುವೆ.
ಅಷ್ಟೊಂದು ಕಮ್ಮಿ ಹೇಳಿದ್ರೆ ಹೆಂಗಕ್ಕ? ಕೊಡೋ ರೇಟಿಗೆ ಕೇಳ್ಬೇಕು ತಾನೆ.
ಕೊಡ್ಬೋದು ಕಣ್ ಕೊಡಿ.
ಇಲ್ಲ ಇಲ್ಲ, ಏನೋ 100-200 ಕಮ್ಮಿ ಮಾಡ್ಬೋದು, 2000ನೇ ಕಮ್ಮಿ ಮಾಡ್ತಾಯಿದ್ದೀರಲ್ಲ.
ತಕೊಂಡಿಲ್ವ ನಾವು? ಏನು ಹೊಸ್ದಾಗ್ ತಕತಾವೆ ಅನ್ನಂಗೆ ಕೇಳ್ತಿದ್ದೀರಪ್ಪ. ಬೇಡ ಅತ್ತೆ, ಕಮ್ಮಿ ತಗ್ಸಿ, ಅದ್ರಲ್ಲೇ ಯಾವ್ದಾರು ಒಂದು ತಕೊಂಡ್ರಾಯ್ತು. ಸುಮ್ಮನಿರವ ನೀನು, ಈಗೇನು ಕೊಡ್ತೀಯ ಕೊಡಕ್ಕಿಲ್ವಣ್ಣ ನೀನು? ಕೊನೆ ಮಾತು, ಒಂದು 200 ರೂಪಾಯಿ ಕೊಡ್ತೀನಿ ನೋಡು.
2000ನಾರು ಕೊಡಕ್ಕೋ?
ಇಲ್ಲ ಇಲ್ಲ, ಲಾಸ್ಟ್ ಹೋಗ್ಲಿ ಪಾಪ ಅಂತ 1.5 ಕೊಡ್ತೀನಿ ನೋಡು. ಕೊಡಂಗಿದ್ರೆ ಕೊಟ್ಬಿಟ್ಟು ಹೋಗು, ಇಲ್ಲಾಂದ್ರೆ ತಕೋ ಹೋಗು, ನಾವು ಅಂಗಡಿಲೇ ತಕತ್ತೀವಂತೆ.
ಹ್ಞೂ ಆಯಿತು ಕೊಡಕ್ಕ, ಕೊಡಿ ಆಯಿತು ಅಷ್ಟೇ. ನಿಮ್ಮದೇ ಬೋಣಿ ಕೊಡಿ ಆಯಿತು, ಜಾಸ್ತಿ ವಾದ ಮಾಡೋದು ಬೇಡ.
ಸರಿ ಇರಿ ತತ್ತೀನಿ. ಕವಿತಾ ನಿಂಗೆ ಇಷ್ಟ ಆಯ್ತು ತಾನೇ? ನೋಡಿ ತಗೋ ನಿಧಾನಕ್ಕೆ, ಯಾವ್ದು ಇಷ್ಟ ಆಯ್ತದೆ ಅದ. ಇದೇ ಇಷ್ಟ ಆಯ್ತು ಬಿಡಿಯತ್ತೆ. ಹ್ಞೂ ಸರಿ ಹಂಗಾರೆ ತಡಿಯಣ್ಣ, ಕಾಸು ತತ್ತೀನಿ. ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೆಂಗಿದ್ದೀರಾ? ನೋಡಿ ನಮ್ಮ ಅತ್ತೆಗೆ ನನ್ನ ಕಂಡ್ರೆ ಇಷ್ಟು ಪ್ರೀತಿ ಅಂತ ಬರ್ತಡೇಗೆ ಅಂತ ಈ ಸ್ಯಾರಿ ಗಿಫ್ಟ್ ಕೊಟ್ಟಿದ್ದಾರೆ. ನಂಗಂತೂ ಮನೆಯವರೆಲ್ಲರೂ ತುಂಬ ಇಷ್ಟ ಆದರು, ನನ್ನ ತುಂಬ ಚೆನ್ನಾಗಿ ನೋಡ್ಕೋತಾರೆ. ಮತ್ತು ನನ್ನ ಬರ್ತಡೇಗೆ ಯಾರ್ಯಾರೆಲ್ಲ ವಿಶ್ ಮಾಡಿದ್ದೀರೋ ನಿಮ್ಮೆಲ್ಲರಿಗೂ ತುಂಬ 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 thank you so much. ಹಾಗೆ ಇವತ್ತು ಇನ್ನೊಬ್ರು ಬರ್ತಡೇ ಇದೆ, ಅವ್ರಿಗೂ ವಿಶ್ ಮಾಡೋಣ. ದೀಕ್ಷಾ ಎನ್ ಶೆಟ್ಟಿ ಅಂತ. ಹಾಯ್ ದೀಕ್ಷಾ ಎನ್ ಶೆಟ್ಟಿ ಅವರೇ, ಹೇಗಿದ್ದೀರಾ?
ನಿಮಗೆ ಹುಟ್ಟು ಹಬ್ಬದ ಹಾರ್ದಿಕ ಹಾರ್ದಿಕ ಶುಭಾಶಯಗಳು. Happy happy birthday to you. God bless you. ಒಳ್ಳೇದಾಗಲಿ, ನೀವು ಅಂದ್ಕೊಂಡಿದ್ದೆಲ್ಲ ನೆರವೇರಲಿ. ಆ ದೇವರು ನಿಮಗೆ ಒಳ್ಳೆ ಆರೋಗ್ಯ, ಒಳ್ಳೆ ಆಯುಸ್ಸು ಕೊಟ್ಟು ನೂರಾರು ಕಾಲ ಸುಖವಾಗಿ ಬಾಳಿ. Once again happy birthday to you Deeksha N Shetty. Thank you Sudha ಅವರೇ ಕಮೆಂಟ್ ಮಾಡಿದ್ದಕ್ಕೆ. ನೆಕ್ಸ್ಟು ಬೆಂಗಳೂರು ಗೊಲ್ಲರಹಟ್ಟಿಯಿಂದ ಪ್ರಜ್ವಲ್, ಪ್ರಜ್ಞಾ, ಭವಾನಿ, ಪೃಥ್ವಿ ಮತ್ತು ನಿಮ್ಮೆಲ್ರಿಗೂ, ನಿಮ್ಮ ಫ್ಯಾಮಿಲಿಯವರೆಲ್ರಿಗೂ ನಮ್ಮ ಹಳ್ಳಿ ಜೀವನ ಕಡೆಯಿಂದ big hi. Thank you comment ಮಾಡಿದ್ದಕ್ಕೆ. ಹೀಗೆ ಸಪೋರ್ಟ್ ಮಾಡ್ತೀರಿ. ನೆಕ್ಸ್ಟು ಚನ್ನಪಟ್ಟಣದಿಂದ ಗುಣಶ್ರೀ CK. Hi Gunashree ಅವರೇ, ಹೇಗಿದ್ದೀರಾ? ನಿಮಗೆ ನಿಮ್ಮ ಫ್ಯಾಮಿಲಿಯವರೆಲ್ರಿಗೂ ನನ್ನ ಕಡೆಯಿಂದ ಹಾಯ್. ನೆಕ್ಸ್ಟು ಬೆಂಗಳೂರಿಂದ ಮಹಾಲಕ್ಷ್ಮಿ ಮತ್ತು ಭರತ್. ಹಾಯ್ ಮಹಾಲಕ್ಷ್ಮಿ, ಭರತ್ ಅವರೇ, ಹೇಗಿದ್ದೀರಾ? ನಿಮಗೆ ನಿಮ್ಮ ಫ್ಯಾಮಿಲಿಯವರೆಲ್ರಿಗೂ ನನ್ನ ಕಡೆಯಿಂದ ಹಾಯ್. ನೆಕ್ಸ್ಟು ಚಿಕ್ಕಮಗಳೂರಿಂದ ಜ್ಯೋತಿ. ಹಾಯ್ ಜ್ಯೋತಿ ಅವರೇ, ಹೇಗಿದ್ದೀರಾ? ನಿಮಗೆ ನಿಮ್ಮ ಫ್ಯಾಮಿಲಿಯವರೆಲ್ರಿಗೂ ಹಾಯ್. ನೆಕ್ಸ್ಟು ಬೆಂಗಳೂರಿಂದ ದಿವ್ಯಾ ಕವಿತಾ. ಹಾಯ್ ದಿವ್ಯಾ ಕವಿತಾ ಅವರೇ, ಹೇಗಿದ್ದೀರಾ? ನಿಮಗೂ ಅಷ್ಟೇ, ನಿಮ್ಮ ಫ್ಯಾಮಿಲಿಯವರೆಲ್ರಿಗೂ ಹಾಯ್. ನೆಕ್ಸ್ಟು ಗಂಗೂರಿಂದ ಕವಿತಾ, ದೀಪಿಕಾ, ಗಣೇಶ, ನಿಮ್ಮೆಲ್ರಿಗೂ ನನ್ನ ಕಡೆಯಿಂದ ಬಿಗ್ ಹಾಯ್. ನೆಕ್ಸ್ಟು ಶಿವಮೊಗ್ಗದಿಂದ ರಮ್ಯಾ ರಾಮ್ ಮತ್ತು ಕುಮಾರ್ ಅವ್ರಿಗೆ ನನ್ನ ಕಡೆಯಿಂದ ಬಿಗ್ ಹಾಯ್. ಫ್ಯಾಮಿಲಿಯವರೆಲ್ರಿಗೂ ಹಾಯ್. ಹೀಗೆ ವಿಡಿಯೋಸ್ ನೋಡಿ ಸಪೋರ್ಟ್ ಮಾಡಿ. Thank you comment ಮಾಡಿದ್ದಕ್ಕೆ. ಮತ್ತು ಇನ್ನೂ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ. ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡಿ. ಬಾಯ್ ಎಲ್ರಿಗೂ, ಸಿಗೋಣ ನೆಕ್ಸ್ಟ್ ವಿಡಿಯೋದಲ್ಲಿ. Take care.